ಮೊಸರು ಸೇವನೆಯ ನಿಯಮಗಳು, rules for curd intake. ಮೊದಲನೇ ನಿಯಮ ಏನಂದ್ರೆ, ರಾತ್ರಿ ಹೊತ್ತು ನಾವು ಮೊಸರನ್ನು ಸೇವನೆ ಮಾಡಬಾರ್ದು. ನಾವು ಯಾಕೆ ರಾತ್ರಿ ಹೊತ್ತು ಮೊಸರನ್ನ ಸೇವನೆ ಮಾ ಸೇವನೆ ಮಾಡಬಾರ್ದು ಅಂತಂದ್ರೆ, ರಾತ್ರಿ ಹೊತ್ತು ಕಫ ಇನ್ಕ್ರೀಸ್ ಮಾಡುವಂಥ ಎನ್ವಿರಾನ್ಮೆಂಟ್ ಆಗಿರ್ತೈತಿ. ಆ ಟೈಮ್ದಾಗ ಮೊಸರಿನ ಗುಣ ಏನಂತಂದ್ರೆ ಗುರು ಮತ್ತು ಅಭಿಸಂಧಿ ಗುಣ ಇರ್ತೈತಿ. ಗುರು ಗುಣದಿಂದ ಏನಾಗ್ತೈತಿ, ಕರೆಕ್ಟಾಗಿ ಮೊಸರು ಡೈಜೆಷನ್ ಆಗಲ್ಲ ಒಂದನೇದು. ಇನ್ನು ಎರಡನೇದು ಏನಂತಂದ್ರೆ, ಅಭಿಸಂಧಿ ಗುಣ ಇರೋದ್ರಿಂದ ಅದು ನಮ್ಮ ಬಾಡಿಯಲ್ಲಿರುವಂಥ ಮೈನ್ಯೂಟ್ ಚಾನಲ್ಸನ್ನು ಅಬ್ಸ್ಟ್ರಕ್ ಅಬ್ಸ್ಟ್ರಕ್ಷನ್ ಮಾಡ್ತೈತೆ. ಅದು ರಾತ್ರಿ ಹೊತ್ತು ಜಾಸ್ತಿ ಆಗ್ತೈತೆ. ಅದಕ್ಕೆ ನಾವು ರಾತ್ರಿ ಹೊತ್ತು ಮೊಸರನ್ನ ನಾವು ಸೇವನೆ ಮಾಡಬಾರ್ದು. ಎರಡನೇ ನಿಯಮ ಏನಂತಂದ್ರೆ, ಮೊಸರನ್ನ ನಾವು ಬಿಸಿ ಮಾಡಿ ಸೇವನೆ ಮಾಡಬಾರ್ದು. ಯಾಕೆ ನಾವು ಬಿಸಿ ಮಾಡಿ ಸೇವನೆ ಮಾಡಬಾರ್ದು ಅಂದ್ರೆ, ಮೊಸರ್ದು ಉಷ್ಣ ಗುಣ ಇರ್ತೈತಿ, ಇನ್ನೊಂದು ಅದ್ರೊಳಗೆ ಆಮ್ಲ ರಸ ಇರ್ತೈತಿ. ಉಷ್ಣ ಗುಣ ನಾವೀಗ ಬಿಸಿ ಮಾಡಿ ಮತ್ತೆ ತಿಂದ್ವಿ ಅಂತಂದ್ರೆ ಅದ್ರದ್ದು ಉಷ್ಣ ಗುಣ ಜಾಸ್ತಿ ಆಗ್ತೈತಿ. ಇನ್ನು ಆಮ್ಲ ರಸನೂ ಅದರಿಂದನೂ ಅಸಿಡಿಟಿ ಅಂತ ಸಮಸ್ಯೆಗಳು ಜಾಸ್ತಿ ಬರ್ತಾವೆ. ಈಗ ಹೊರಗೆ ಹೊರಗಡೆ ಎಲ್ಲ ಸಿಗುವಂಥ ತಿಂಡಿಗಳಿಗೆ ಅಂದ್ರೆ ಮ್ಯಾರಿನೇಟ್ ಮಾಡೋಕೆ ಬೇಸಿಗೆಲ್ಲ ಮೊಸರು ಯೂಸ್ ಮಾಡಿರ್ತಾರೆ, ಮತ್ತು ಅದನ್ನು ಕುಕ್ ಮಾಡ್ತಾರೆ, ಅಂದರೆ ಬಿಸಿ ಮಾಡ್ತಾರೆ. ಆ ಬಿಸಿ ಮಾಡಿರುವಂಥ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮ್ಮ ಗಟ್ ಇಶ್ಯೂಸ್ ಅಂದ್ರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ರೋಗಗಳು ಜಾಸ್ತಿ ಬರ್ತಾವೆ. ಅದಕ್ಕೆ ನಾವು ಮೊಸರನ್ನು ಯಾವಾಗಲೂ ಬಿಸಿ ಮಾಡಿ ಸೇವನೆ ಮಾಡೋಕೆ ಹೋಗಬಾರ್ದು. ಆದಷ್ಟು ತಂಪು ತಂಪು ರೀತಿಯಲ್ಲಿ ಅಂದ್ರೆ ರೂಮ್ ಟೆಂಪ್ರೇಚರ್ ಅಥವಾ ತಂಪು ರೀತಿಯಲ್ಲಿ ತಿನ್ನೋಕೆ ಟ್ರೈ ಮಾಡಬೇಕು. ಮೂರನೇ ನಿಯಮ ಏನಂದ್ರೆ, ನಾವು ಪ್ರತಿನಿತ್ಯ ಸೇವನೆ ಮಾಡಬಾರ್ದು. ಅಂದ್ರೆ ಇದ್ರೊಳಗೆ ಗುರುಗುಣ ಐತಿ, ಆಮ್ಲ ರಸ ಐತಿ, ಉಷ್ಣ ಗುಣ ಇಂಥವೆಲ್ಲ ಇರೋದ್ರಿಂದ ಅದು ನಮ್ಮ ಬಾಡಿಗೆ ಡೈಲಿ ಸೇವನೆ ಮಾಡೋದು ಒಳ್ಳೆಯದಲ್ಲ. ಅದಕ್ಕೆ ನಾವು ಪ್ರತಿನಿತ್ಯ ಇದನ್ನು ಸೇವನೆ ಮಾಡೋಕೆ ಹೇಳೋದಿಲ್ಲ. ಪ್ರತಿನಿತ್ಯ ಮೊಸರನ್ನು ಸೇವನೆ ಮಾಡಲೇಬಾರ್ದು. ನಾಲ್ಕನೇ ಗುಣ ಏನಂತಂದ್ರೆ, ನಾಲ್ಕನೇ ನಿಯಮ ಏನಂದ್ರೆ, ಪೂರ್ತಿ ಹೆಪ್ಪಾಗೋ ಮುಂಚೆ ಬಳಸಬಾರ್ದು. ಅಂದರೆ ಈ ಕಡೆ ಹಾಲು ಇರಲ್ಲ, ಈ ಕಡೆ ಮೊಸರೂ ಕರೆಕ್ಟಾಗಿ ಇರಲ್ಲ, ಅಂದರೆ ಎರಡೂದ್ರದ್ದು ಪ್ರಾಪರ್ಟಿ ಇರಲ್ಲ. ಆ ಟೈಮ್ದಾಗ ನಮ್ಮ ಅದನ್ನು ತೊಗೊಂಡ್ವಿ ಅಂತಂದ್ರೆ ಅದು ನಮ್ಗೆ ಇಂಡೈಜೆಷನ್ಗೆ ಕಾರಣ ಆಗ್ತೈತೆ ಹೊರತು ಬಾಡಿಗೇನು ಬೆನಿಫಿಟ್ ಆಗಲ್ಲ. ಸೊ ಅದಕ್ಕೆ ನಾವು ಪೂರ್ತಿ ಹೆಪ್ಪಾಗೋಕ್ಕಿಂತ ಮುಂಚೆ ಮೊಸರನ್ನು ಸೇವನೆ ಮಾಡಬಾರ್ದು. ನೆಕ್ಸ್ಟ್ ಐದನೇ ನಿಯಮ ಏನಂತಂದ್ರೆ, ವಸಂತ ಮತ್ತು ಶರತ್ ಋತುವಿನೊಳಗೆ ಮೊಸರನ್ನು ಯಾಕೆ ಬಳಸಬಾರ್ದು ಅಂತಂದ್ರೆ, ವಸಂತ ಋತು ಒಳಗೆ ಏನು ಬ್ಯಾಸ್ಗೆ ಸ್ಟಾರ್ಟ್ ಆಗಿರ್ತೈತಿ, ಆ ಟೈಮ್ದಾಗ ಹೊರಗೆ ಹೊರಗಡೆ ಉಷ್ಣತೆ ಜಾಸ್ತಿ ಇರ್ತೈತಿ. ಆ ಟೈಮ್ದಾಗ ಅಂದ್ರೆ ಉಷ್ಣಾಂಶ ಇರುವಂತಹ ಮೊಸರನ್ನು ನಾವು ಸೇವನೆ ಮಾಡಿದಾಗ ನಮ್ಮ ಬಾಡಿ ಒಳಗೆ ಇನ್ನಷ್ಟು ಉಷ್ಣಾಂಶ ಜಾಸ್ತಿ ಆಗ್ತೈತಿ. ಇನ್ನು ಶರತ್ ಋತು ಒಳಗೆ ಆಯುರ್ವೇದದ ಪ್ರಕಾರ ಶರತ್ ಋತುವಿನಲ್ಲಿ ಪಿತ್ತ ದೋಷನೂ ಜಾಸ್ತಿ ಆಗಿರ್ತೈತಿ. ಆ ಟೈಮ್ದಾಗ ಅಂದ್ರೆ ಈಗ ಆಲ್ರೆಡಿ ಮೊಸರೊಳಗೆ ಆಮ್ಲ ಗುಣ ಐತಿ, ಆಮ್ಲ ರಸ ಐತಿ. ಆ ಆಮ್ಲ ರಸದಿಂದ ಅಂದ್ರೆ ಹುಳಿ ಪ ಹುಳಿ ಅನ್ನೋದು ಏನಿರ್ತೈತಿ ಅದರಿಂದ ಇನ್ನಷ್ಟು ಪಿತ್ತ ದೋಷ ಇದು ಆಗಿ ಜೀರ್ಣಕ್ರಿಯೆಗೆ ತೊಂದರೆ ಆಗ್ತೈತೆ ಅಂತ ವಸಂತ ಮತ್ತು ಶರತ್ ಋತು ಒಳಗೆ ಮೊಸರನ್ನು ನಾವು ಬಳಸಬಾರ್ದಂತ ಆಚಾರ್ಯಗಳು ಆವಾಗ ಅವ್ರು ಮೆನ್ಷನ್ ಮಾಡ್ಯಾರ. ಇನ್ನು ನೆಕ್ಸ್ಟ್ ಮೊಸರನ್ನು ಯಾವ ಪದಾರ್ಥಗಳೊಂದಿಗೆ ನಾವು ಸೇವಿಸಬೇಕು ಅಂದರೆ, ಮೊಸರು ಸೇವನೆ ಮಾಡೋದ್ರಿಂದ ಮಾಡೋದಾದ್ರೆ ಈ ಪದಾರ್ಥಗಳ ಒಟ್ಟಿಗೆ ಅಷ್ಟೇ ಮಾಡಬೇಕು ಅನ್ನೋದಾದ್ರೆ, ಒಂದನೇದು ಬರೋದು ಮುದ್ಗಯುಷ. ಮುದ್ಗ ಅಂತಂದ್ರೆ ಬೇಸಿಕಲಿ ನಾವೇನು ಹೇಳ್ತೀವಿ ಅಂತಂದ್ರೆ ಹೆಸ್ರು ಕಾಳು. ಆ ಹೆಸ್ರು ಕಾಳ್ದು ಯೂಷ ಯೂಷ ಅಂತಂದ್ರೆ ಹೆಸ್ರು ಕಾಳು ಒಂದು ಕಪ್ ತೊಗೊಂಡು ಅದಕ್ಕೆ ನಾಲ್ಕು ಪಾಟ್ ನೀರು ಸೇರಿಸಿ ಅದನ್ನು ಕುದಿಸಿದಾಗ ಏನು ತಯಾರಾಗ್ತೈತಲ್ಲ ಅದಕ್ಕೆ ನಾವು ಮುದ್ ಮುದ್ಗಯುಷ ಅಂತ ಹೇಳ್ತೀವಿ. ಅದಕ್ಕೆ ನಮ್ಗೆ ಬೇಕಂದ್ರೆ ಸ್ಪೈಸಸ್ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಒಂದು ಸ್ವಲ್ಪ ಸ್ಪೈಸಸ್ ಲೈಕ್ ಈಗ ಪೆಪ್ಪರ್ ಅದು ಹಾಕಿದ್ವಿ ಅಂದ್ರೆ ಅದಕ್ಕೆ ಕೃತಯುಷ ಅಂತೀವಿ, ಹಾಕಿಲ್ಲ ಅಂದ್ರೆ ಅಕೃತಯುಷ ಅಂತೀವಿ. ಮುದ್ಗಯುಷದ ಪ್ರಾಪರ್ಟಿ ಏನಂತಂದರೆ ಇದು ವಿಷದ ಗುಣ ಅಂತ ಹೇಳ್ತೀವಿ. ಇದು ವಿಷದ ಗುಣ ಯಾವುದ್ರದ್ದು ಅಪೋಸಿಟ್ ಅಂತಂದ್ರೆ ಅಭಿಸಂಧಿ ಗುಣದ ಅಪೋಸಿಟು. ಅದೇನು ಅಬ್ಸ್ಟ್ರಕ್ಷನ್ ಮಾಡ್ತಿರ್ತೈತಲ್ಲ ಕರ್ಡ್, ಅದ್ರದ್ದು ಅಪೋಸಿಟ್ ಆಗಿ ಇದು ಕೆಲಸ ಮಾಡೋದ್ರಿಂದ ಇದ್ರ ಒಟ್ಟಿಗೆ ತೊಗೊಂಡಾಗ ಎರಡೂ ಸೇರಿ ಬ್ಯಾಲೆನ್ಸ್ ಆಗ್ತೈತೆ. ಅಂದ್ರೆ ಮೊಸರಿನಲ್ಲಿರುವಂಥ ಒಳ್ಳೆ ಗುಣಗಳು, ಒಳ್ಳೆ ಪ್ರಾಪರ್ಟೀಸು ನಮ್ಮ ಬಾಡಿಗೆ ಸೇರ್ತೈತಿ, ಅದ್ರ ಒಟ್ಟಿಗೆ ಮುದ್ಗಯುಷದ್ದು ಸೇರ್ತೈತಿ. ಅದಕ್ಕೆ ಮುದ್ಗಯುಷದೊಟ್ಟಿಗೆ ನಾವು ಕರ್ಡನ್ನು ತೊಗೋಬೇಕಂತ ಆಚಾರ್ಯರು ಹೇಳ್ತಾರೆ. ಎರಡನೇದು ಬಂದು ಜೇನುತುಪ್ಪದ ಒಟ್ಟಿಗೆ ತೊಗೋಬೇಕು ಅಂತ ಹೇಳ್ತಾರೆ. ಜೇನುತುಪ್ಪ ಒಳಗೆ ಏನಿರ್ತೈತೆ ಅಂದ್ರೆ ಲೇಖನ ಪ್ರಾಪರ್ಟಿ. ಲೇಖನ ಅಂತಂದ್ರೆ ಸ್ಕ್ರೇಪಿಂಗ್ ಆ್ಯಕ್ಷನ್ ಇರುವಂತಹ ಇರುವಂತಹ ಪ ಜೇನುತುಪ್ಪ ಇರ್ತೈತೆ. ಆ ಜೇನುತುಪ್ಪ ಮತ್ತು ಕರ್ಡ್ ಸೇರಿದಾಗ ಎರಡೂ ಸೇರಿ ನಮ್ಮ ಬಾಡಿಗೆ ಒಳ್ಳೆ ಬೆನಿಫಿಟ್ ನೀಡ್ತೈತೆ. ಅದಕ್ಕೆ ಜೇನುತುಪ್ಪದೊಟ್ಟಿಗೆ ನಾವು ಮೊಸರನ್ನು ತೊಗೋಬೇಕು ಅಂತ ಹೇಳ್ತಾರೆ. ತರ್ಡ್ ಒನ್ ಥರ್ಡ್ ಒನ್ ಬಂದು ನಮಗೆ ಘೃತ. ಘೃತ ಅಂತಂದ್ರೆ ತುಪ್ಪ, ಗೀ. ಗೀ ಒಟ್ಟಿಗೆ ಯಾಕೆ ತೊಗೋಬೇಕಂದ್ರೆ ಗೀ ನಮ್ದು ಡೈಜೆಸ್ಟಿವ್ ಸಿಸ್ಟಮನ್ನು ಒಳ್ಳೆ ರೀತಿ ತಗೋ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತೈತೆ. ಹೆಂಗಂದ್ರೆ ನಮ್ಮದು ಡೈಜೆಸ್ಟಿವ್ ಫೈಯರನ್ನು ಇನ್ಕ್ರೀಸ್ ಮಾಡೋಕೆ ಜಾಸ್ತಿ ಮಾಡ್ತೈತೆ, ಅಂದ್ರೆ ಇನ್ಕ್ರೀಸ್ ಮಾಡೋಕೆ ಹೆಲ್ಪ್ ಮಾಡ್ತೈತೆ ಇದು. ಇನ್ಕ್ರೀಸ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಅದಕ್ಕೆ ನಾವು ಕರ್ಡನ್ನು ತುಪ್ಪದೊಟ್ಟಿಗೆ ತೊಗೋಬೇಕು. ಅಂದ್ರೆ ಕರ್ಡ್ ಅದು ಗುರುಗುಣ ಇರೋದ್ರಿಂದ ಅದಕ್ಕೆ ಕರೆಕ್ಟಾಗಿ ಡೈಜೆಷನ್ ಆಗ್ತಿರಲ್ಲ ಮೊದಲಿಂದ. ಅದರೊಟ್ಟಿಗೆ ತುಪ್ಪ ಸೇರಿಸಿದಾಗ ಎರಡೂ ಸೇರಿ ಬ್ಯಾಲೆನ್ಸ್ ಆಗಿ ಅದು ಡೈಜೆಷನ್ ಪವರು ಕರೆಕ್ಟಾಗಿ ಆಗ್ತೈತಿ. ತ ನಾಲ್ಕನೇದು ಬಂದು ಸಕ್ಕರೆ ಒಟ್ಟಿಗೆ ಯಾಕೆ ತೊಗೋಬೇಕಂದ್ರೆ ಸಕ್ಕರೆ ಒಳಗೆ ಮಧುರ ಗುಣ ಇರ್ತೈತಿ, ಕರ್ಡ್ ಒಳಗೆ ಆಮ್ಲ ಗುಣ ಇರ್ತೈತಿ. ಇವೆರಡೂ ಸೇರಿದಾಗ ವಿಪಾಕ ಒಳಗೆ ನಮಗೆ ಮಧುರ ವಿಪಾಕ ಸಿಗ್ತೈತಿ. ಅಂದ್ರೆ ನಮ್ಗೆ ಆಯುರ್ವೇದದ ಪ್ರಕಾರ ಆಮೇಲೆ ಡೈಜೆಷನ್ ಎಂಡ್ ಪ್ರೊಡ ಪ್ರಾಡಕ್ಟ್ ಅಂತ ಹೇಳ್ತೀವಿ ವಿಪಾಕ ಒಳಗೆ. ಅವಾಗ ಮಧುರ ವಿಪಾಕ ಆಗೋದ್ರಿಂದ ಸಕ್ಕರೆ ಒಟ್ಟಿಗೆ ತೊಗೊಂಡಾಗ ಅದ್ರದ್ದು ಹುಳಿ ಅಂಶನೂ ಕಡಿಮೆ ಆಗ್ತೈತಿ ಅಂಥೇಳಿ ಸಕ್ಕರೆ ಒಟ್ಟಿಗೆ ಮೊಸರನ್ನು ತಿನ್ನಬೇಕು ಅಂತ ಆಚಾರ್ಯಸ್ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬರೋದು ಬೆಟ್ಟದ ನೆಲ್ಲಿಕಾಯಿ. ಅಂದರೆ ಇದಕ್ಕೆ ನಾವು ಆಮಲಕ್ಕಿ ಅಂತ ಹೇಳ್ತೀವಿ. ಆಮಲಕ್ಕಿ ಒಟ್ಟಿಗೆ ನಾವು ಯಾಕೆ ಮೊಸರನ್ನು ತೊಗೋಬೇಕು ಅಂದ್ರೆ ಇದ್ರ ಗುಣ ಬಂದು ಲವಣವರ್ಜಿತ ಪಂಚರಸಸ್ ಇರ್ತಾವೆ ಇದ್ರಾಗ. ಇದರಿಂದ ಏನಾಗ್ತೈತೆ ಅಂದ್ರೆ ಕರ್ಡು ಮತ್ತು ಬೆಟ್ಟದ ನೆಲ್ಲಿಕಾಯಿ ಇದು ರಸ, ಬೆಟ್ಟದ ನೆಲ್ಲಿಕಾಯಿ ಮೇನ್ಲಿ ರಸಾಯನ ಅಂತ ಹೇಳ್ತೀವಿ. ಎರಡೂ ಸೇರಿ ಬ್ಯಾಲೆನ್ಸ್ ಆಗ್ತೈತೆ ಅಂತೇಳಿ ಬೆಟ್ಟದ ನೆಲ್ಲಿಕಾಯಿ ಒಟ್ಟಿಗೆ ನಾವು ಮೊಸರನ್ನ ತೊಗೋಬೇಕು ಅಂತ ಆಚಾರ್ಯಸ್ ಹೇಳ್ತಾರೆ. ಇದು ಆಚಾರ್ಯ ವಾಗ್ಭಟ ಮೆನ್ಷನ್ ಮಾಡಿರುವಂತಹ ಶ್ಲೋಕ.